ರಾಮಕೃಷ್ಣ ವಿವೇಕಾನಂದರು ಬಂದ ಮೇಲೆ ಜಗತ್ತಿನ ಉಳಿವಿಗೆ ಸನಾತನ ಧರ್ಮದ ಅನಿವಾರ್ಯತೆಯನ್ನು ಮನವರಿಕೆ ಮಾಡಿಕೊಟ್ರು ಸ್ವಾಮಿ ವಿವೇಕಾನಂದರ ಅಧ್ಯಯನ ಇವತ್ತು ಭಾರತದ ಉಳಿವಿಗೆ ಅನಿವಾರ್ಯ ಆಗಿದೆ ಭಾರತ ಧರ್ಮವನ್ನು ಮರೆತರೆ ಇನ್ನು ಮೂರು ತಲೆಮಾರುಗಳಲ್ಲಿ ಭಾರತ ನಾಶವಾಗುತ್ತದೆ ಆಧ್ಯಾತ್ಮಿಕ ಸಾಧನಾ ಪಯಣದಲ್ಲಿ ಮೂರ್ತಿ ಪೂಜೆ ಅಂತಕ್ಕಂಥದ್ದು ಒಂದು ಪ್ರಾರಂಭಿಕ ಹಂತವೇ ಹೊರತು ಅದೇ ಅಂತಿಮ ಅಲ್ಲ ಸನಾತನ ಪರಂಪರೆಯ ಇನ್ಸ್ಪಿರೇಷನ್ ಪಡೆದೆ ಯಾವುದು ಉಳಿದಿದೆ ಹೇಳಿ ನೋಡಿ ಇವತ್ತು ನಮ್ಮ ಜನಕ್ಕೆ ನಮ್ಮ ಧರ್ಮ ಗೊತ್ತಿಲ್ಲ ನಮ್ಮ ಆಚರಣೆಗಳ ವೈಚಾರಿಕತೆ ಗೊತ್ತಿಲ್ಲ ಸ್ವಾಮಿ ವಿವೇಕಾನಂದರು ಭಾರತದ ಈ ಎಲ್ಲ ಸಮಸ್ಯೆಗಳನ್ನು ಕೂಡ ಆಮೂಲಾಗ್ರವಾಗಿ ಅಧ್ಯಯನ ಮಾಡಿದವರು ಅವರೊಂದು ಕಡೆ ಬಹಳ ಸ್ಪಷ್ಟವಾಗಿ ಇದಕ್ಕೆ ಪರಿಹಾರವನ್ನು ಕೂಡ ಸೂಚಿಸಿದ್ರು ದಿ ಪ್ರಾಬ್ಲಮ್ಸ್ ಆರ್ ಅಂಡರ್ಸ್ಟ್ಯಾಂಡಬಲಿ ಮೆನಿ ಬಟ್ ದಿ ಸಲ್ಯೂಷನ್ ಈಸ್ ಒನ್ ವಾಟ್ ಈಸ್ ದಟ್ ದ ಪ್ರೆಸೆಂಟ್ ಮ್ಯಾನ್ ಮಸ್ಟ್ ಬಿಕಮ್ ಎ ನ್ಯೂ ಮ್ಯಾನ್ ಸಮಸ್ಯೆಗಳ ಬಗ್ಗೆ ಪರಿಚಯ ಇದೆ ಅಜ್ಞಾನದ ಪರಿಚಯ ಇದೆ ನಿಷ್ಕ್ರಿಯತೆಯ ಪರಿಚಯ ಇದೆ ನಿಸ್ಸತ್ವದ ಬಗ್ಗೆ ನಮಗೆ ಗೊತ್ತಿದೆ ಸ್ವಾತಂತ್ರ್ಯ ಬಂದ ನಂತರವೂ ಕೂಡ ನಾವು ಇಷ್ಟು ನಿಷ್ಕ್ರಿಯರಾಗಿ ಆ ಹಳೆಯ ಹಳಸಲು ವಿಚಾರಗಳನ್ನೇ ಮುಂದುವರಿಸ್ಕೊಂಡು ಹೋಗಬಹುದಾದ ಒಂದು ಮನೋಸ್ಥಿತಿ ಯಾಕಾಯಿತು ಸ್ವಾತಂತ್ರ್ಯ ಬಂದ ನಂತರ ಏಳುವರೆ ದಶಕಗಳು ದಾಟದ್ರು ಕೂಡ ವಿ ಆರ್ ಎಟ್ ವಿಟ್ ರಿಫೈನ್ ಇಂಡಿಯಾ ಟು ಇಂಡಿಯನ್ಸ್ ಯಾಕಿದು ನಮ್ಮ ಜನ ತುಂಬಾ ಉದಾರಿಗಳು ಅಂತೀರಾ ಖಂಡಿತ ನಾನು ಒಪ್ಪೋದಿಲ್ಲ ನಿಷ್ಕ್ರಿಯರು ಅಂತ ಹೇಳ್ತೇನೆ ದಯವಿಟ್ಟು ಗಮನಿಸಿ ನಮ್ಮಲ್ಲಿ ಧರ್ಮ ಗೊತ್ತಿಲ್ಲ ಧರ್ಮದ ಬಗ್ಗೆ ಸ್ಪಷ್ಟತೆ ಇಲ್ಲ ಧಾರ್ಮಿಕ ಶಿಕ್ಷಣ ಅಂತಕ್ಕಂಥದ್ದು ಬಹಳ ತುಟ್ಟಿ ಬಹಳ ಕಷ್ಟ ನೋಡಬೇಕು ನೀವು ಈ ಧಾರ್ಮಿಕ ಆಚರಣೆಗಳ ಬಗ್ಗೆ ಬಹಳ ನಿಷ್ಠರು ನಾವು ಒಳಹೊಕ್ಕು ಅದನ್ನ ಒಂದು ಸವಾಲಾಗಿ ಸ್ವೀಕರಿಸುವ ಮನೋಸ್ಥಿತಿ ಇಲ್ಲ ಭಾರತದಲ್ಲಿ ಏನೆಲ್ಲ ಸಮಸ್ಯೆಗಳನ್ನು ನಾವು ನೋಡ್ತಾ ಇದ್ದೇವೋ ಈ ಎಲ್ಲ ಸಮಸ್ಯೆಗಳ ಹಿಂದೆ ನಮ್ಮಿಂದ ಆಚೆ ಇರ್ತಕ್ಕಂಥ ವ್ಯತಿರಿಕ್ತವಾದ ವಿರೋಧವಾದ ಪ್ರತಿಬಂಧಕವಾದ ಶಕ್ತಿಗಳು ಏನಿದೆಯೋ ಅದೆಲ್ಲದಕ್ಕಿಂತಲೂ ಬಹಳ ನೈಜವಾದ ಕಾರಣ ನಮ್ಮ ನಿಷ್ಕ್ರಿಯತೆ ಯಾವುದೇ ಮಹಾತ್ಮನ ಬಗ್ಗೆ ನಾವು ಹೆಚ್ಚು ಗೌರವ ಸೂಚಿಸೋದು ಒಂದು ರಜೆ ಅವತ್ತು ಒಂದು ರಜೆ ಬೇಕು ನಮಗೆ ನಾನು ಎಷ್ಟೋ ಜನ ಯುವಕರನ್ನು ಕೇಳ್ತಾ ಇರ್ತೇನೆ ಈ ಮಾತು ಎಷ್ಟು ಮಟ್ಟಿಗೆ ಅರ್ಥ ಆಗುತ್ತೋ ಗೊತ್ತಿಲ್ಲ ವಿವೇಕಾನಂದರ ಬಗ್ಗೆ ಇಪ್ಪತ್ತೈದು ವಾಕ್ಯಗಳನ್ನು ಕೊಟ್ಟರೆ ಹತ್ತು ವಾಕ್ಯಗಳನ್ನು ಸರಿಯಾಗಿ ಉತ್ತರಿಸುವ ದಾರ್ಶ್ಯತೆ ಇವತ್ತು ಭಾರತೀಯ ಯುವಕರಿಗಿಲ್ಲ ಬಹಳಷ್ಟು ಜನ ಬಹಳಷ್ಟು ಜನ ಬಹುಸಂಖ್ಯಾತರು ಶೇಕಡಾ ತೊಂಬತ್ತೈದರಷ್ಟು ಭಾರತೀಯರಿಗೆ ಇವತ್ತು ಅರ್ಥವಾಗದಲ್ಲೇ ಇರತಕ್ಕಂಥ ಸತ್ಯ ಏನು ಅಂದರೆ ವಿವೇಕಾನಂದರು ಅಂತಂದರೆ ಅವರು ರಾಮಕೃಷ್ಣ ಮಿಷನ್ ಕಟ್ಟಿದವರು ಅವರು ಚಿಕಾಗೋನಲ್ಲಿ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಆಫ್ ಅಮೇರಿಕಾ ಅಂತ ಹೇಳಿದ ತಕ್ಷಣ ಕುಳಿತಿದ್ದವರೆಲ್ಲರೂ ಕೂಡ ಚಪ್ಪಾಳೆ ತಟ್ಟಿದ್ರು ವಿವೇಕಾನಂದರು ಒಂದಷ್ಟು ಶಾಲೆ ಕಾಲೇಜುಗಳು ಆಸ್ಪತ್ರೆಗಳನ್ನು ಕಟ್ಟಿದ್ರು ನಾಲ್ಕನೇ ವಾಕ್ಯ ಬಹುತೇಕ ನಮ್ಮ ಮಕ್ಕಳಿಗೆ ಗೊತ್ತಿಲ್ಲ ನಮ್ಮ ಸಿಲೆಬಸ್ಸಲ್ಲೂ ಇಲ್ಲ ಶಾಲಾ ಕಾಲೇಜುಗಳ ಸಿಲೆಬಸ್ಸಲ್ಲಿರಲಿ ರಾಷ್ಟ್ರಭಕ್ತಿಯನ್ನು ರಾಷ್ಟ್ರೀಯ ಬದ್ಧತೆಯನ್ನು ಬೆಳೆಸೋದಕ್ಕೆ ಮೂಲ ಉದ್ದೇಶವಾಗಿಟ್ಕೊಂಡಂಥ ಸಂಸ್ಥೆಗಳಲ್ಲೂ ಕೂಡ ಇವತ್ತು ವಿವೇಕಾನಂದರ ಪರಿಚಯ ಇಲ್ಲ ಇದು ಬಹಳ ಆಘಾತಕಾರಿಯಾದಂತಹ ಒಂದು ಸಂಗತಿ ನಮ್ಮ ದೇಶದ ಬಗ್ಗೆ ನಾವು ತುಂಬ ಕೊಂಡಾಡ್ತೇವೆ ಆದರೆ ಇವತ್ತಿನ ನಿಷ್ಕ್ರಿಯತೆ ಹೀಗೆ ನೋಡಿ ಸಹಜವಾಗಿ ಮುಂದುವರಿತಾ ಇರೋದನ್ನು ಕಂಡಾಗ ನಾವು ನಮ್ಮ ಯಂಗರ್ ಜನರೇಷನ್ ಅನ್ನ ಸರಿಯಾದ ಒಂದು ಮಾನಸಿಕ ಸ್ಥಿತಿಯಲ್ಲಿ ಕೊಂಡೊಯ್ದಲೇ ಇದ್ರೆ ಬಹಳ ದೊಡ್ಡ ಬೆಲೆ ತಿರಬೇಕಾಗುತ್ತೆ ಅನ್ನೋದು ನಾವಿನ್ನೂ ಕೂಡ ಅರ್ಥ ಮಾಡ್ಕೊಳ್ತಾ ಇಲ್ಲ ದ ಪ್ರಾಬ್ಲಮ್ಸ್ ಆರ್ ಅಂಡರ್ಸ್ಟ್ಯಾಂಡಬಲ್ ಬಲಿ ಮೆನಿ ಬಟ್ ದಿ ಸೊಲ್ಯೂಷನ್ ಈಸ್ ಒನ್ ದಿ ಪ್ರೆಸೆಂಟ್ ಮ್ಯಾನ್ ಮಸ್ಟ್ ಬಿಕಮ್ ಎ ನ್ಯೂ ಮ್ಯಾನ್ ಕರ್ನಾಟಕದ ಒಂದು ವಿಶ್ವವಿದ್ಯಾನಿಲಯಗಳಲ್ಲಿ ಒಂದಾದಂತಹ ನೃಪತುಂಗ ಯೂನಿವರ್ಸಿಟಿಯಲ್ಲಿ ಡಾಕ್ಟರ್ ಶ್ರೀನಿವಾಸ್ ಬಳ್ಳಿ ಅಂತ ಇತ್ತೀಚೆಗೆ ನಿವೃತ್ತರಾದರು ವೈಸ್ ಚಾನ್ಸ್ಲರ್ ಆಗಿ ಅವರು ಎರಡೂವರೆ ವರ್ಷದ ಹಿಂದೆ ಪೂಜ್ಯ ಸ್ವಾಮಿ ನಿರ್ಭಯಾನಂದರಿಗೆ ಫೋನ್ ಮಾಡಿ ನಾನೊಂದು ಓಪನ್ ಎಲೆಕ್ಟಿವ್ ಸಬ್ಜೆಕ್ಟ್ ತರ್ತೇನೆ ನೀವು ಯಾವ್ದು ಹೇಳಿದ್ರೆ ಅದು ಮಾಡ್ತೇನೆ ಅಂತ ಹೇಳಿದರು ಲೈಫ್ ಅಂಡ್ ಫಿಲಾಸಫಿ ಆಫ್ ವಿವೇಕಾನಂದ ಅನ್ನೋ ಒಂದು ಸಬ್ಜೆಕ್ಟ್ ಹಂಡ್ರೆಡ್ ಮಾರ್ಕ್ಸ್ಗೆ ಓಪನ್ ಎಲೆಕ್ಟಿವ್ ಆಗಿ ಅದು ನಿರ್ಧರಿಸಲ್ಪಡ್ತು ಬೆಂಗಳೂರಿಗೆ ವಾರದಲ್ಲಿ ಎರಡು ದಿವಸದ ಪ್ರಕಾರ ಎರಡು ವರ್ಷ ಅಂದ್ರೆ ಇನ್ನೂರು ವಾರಗಳ ಕಾಲ ನಾನು ತುಮಕೂರಿನಿಂದ ಓಡಾಡಿ ಆರುನೂರು ಮಕ್ಕಳಿಗೆ ಪಾಠ ಮಾಡಿದೆ ಆರುನೂರು ಮಕ್ಕಳು ವಿವೇಕಾನಂದನ ಬಹಳಷ್ಟು ಸಮಗ್ರವಾಗಿ ಅಧ್ಯಯನ ಮಾಡುವಂತಹ ಒಂದು ಸಂದರ್ಭ ಆಯಿತು ಈ ರೀತಿಯ ಆಲೋಚನೆ ಎಷ್ಟು ವಿಶ್ವವಿದ್ಯಾನಿಲಯಗಳಲ್ಲಿ ಬಂತು ವಿಶ್ವವಿದ್ಯಾನಿಲಯಗಳು ಇವತ್ತು ಅಷ್ಟು ನಿಷ್ಕ್ರಿಯವಾಗಿವೆ ಅಧ್ಯಯನ ಶಿಕ್ಷಕರಲ್ಲಿ ಬಹಳ ದೊಡ್ಡ ಕೊರತೆ ಕಾಣ್ತಾ ಇದೆ ಶಿಕ್ಷಕರು ಇವತ್ತು ಅವರ ಸಿಲೆಬಸ್ಸನ್ನೇ ಮುಗಿಸೋದ್ರಲ್ಲಿ ಪಾಪ ಅವರಿಗೆ ಸಮಯ ಇಲ್ಲ ಯಾಕೆಂದ್ರೆ ಅವರ ಬತ್ತಳಿಕೆಯಲ್ಲಿ ಹತ್ತಾರು ಬಾಣಗಳು ಸೇರ್ಕೊಂಡ್ಬಿಟ್ಟಿದೆ ಅದ್ರಲ್ಲಿ ಪಾಠ ಮಾಡೋದು ಕೂಡ ಒಂದು ಚಿಕ್ಕ ಬಾಣ ಇವತ್ತು ಮಕ್ಕಳು ಹೇಗೆ ಬರೆದಿದ್ದಾರೆ ಅವ್ರು ಬರೆದಿರೋದಕ್ಕೆ ಸರಿಯಾಗಿ ಅಂಕ ಕೊಡಬೇಕಾ ಬೇಡವಾ ಅನ್ನೋದು ಶಿಕ್ಷಕರ ನಿಷ್ಕರ್ಷಗೆ ಬಿಟ್ಟಿಲ್ಲ ಅದನ್ನು ವಿಧಾನಸೌಧದ ನಿರ್ಧರಿಸುತ್ತೆ ನೀವು ನೋಡಿದ್ರಿ ಎಸ್ ಎಸ್ ಎಲ್ ಸಿ ರಿಸಲ್ಟ್ಸ್ ಇತ್ಯಾದಿಗಳನ್ನು ನೋಡಿದ್ರಿ ಈ ನಿಟ್ಟಿನಲ್ಲಿ ಮಕ್ಕಳಿಗೆ ಮನೆಯಲ್ಲಿ ಸಂಸ್ಕಾರವಾಗಲಿ ಶಾಲಾ ಕಾಲೇಜುಗಳಲ್ಲಿ ಸಂಸ್ಕಾರವಾಗಲಿ ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಒಂದು ನಾಲ್ಕು ಮಾತು ಹೀಗಾಗಿ ನಾವು ಎಲ್ಲೂ ಕೂಡ ಈ ಸೋರ್ಸ್ ಆಫ್ ಇನ್ಸ್ಪಿರೇಷನ್ ಸೋರ್ಸ್ ಆಫ್ ಇನ್ಫಾರ್ಮೇಷನ್ ಸೋರ್ಸ್ ಆಫ್ ಮೋಟಿವೇಶನ್ ಸೋರ್ಸ್ ಆಫ್ ಆಕ್ಸಲರೇಟಿಂಗ್ ದಿ ಪೇಟ್ರಿಯಾಟಿಕ್ ಸ್ಪಿರಿಟ್ ಇನ್ ಅವರ್ ಓನ್ ಅಪ್ಕಮಿಂಗ್ ಜನರೇಷನ್ಸ್ ಇದು ಬಹುತೇಕ ಬಹುತೇಕ ನಿಂತು ಹೋಗಿದೆ ನೋಡಿ ದಯವಿಟ್ಟು ಗಮನಿಸಿ ಇದನ್ನ ಇದು ಬಹಳ ಆಘಾತಕಾರಿ ಅಂತ ಮೂರನೇ ಸಲ ಹೇಳ್ತಾ ಇದ್ದೇನೆ ನನಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ನೇಹಿತರೊಬ್ಬರು ಹೇಳಿದ್ರು ಕನ್ನಡ ಪುಸ್ತಕಗಳು ಓದೋದಿಲ್ಲ ಸ್ವಾಮೀಜಿ ಇವತ್ತು ರಾಮಕೃಷ್ಣ ಆಶ್ರಮ ಕರ್ನಾಟಕದಲ್ಲಿ ಒಂದು ವರ್ಷಕ್ಕೆ ಐದು ಕೋಟಿ ರೂಪಾಯಿ ಸಾಹಿತ್ಯ ಮಾರೋದಾದರೆ ಸನ್ಯಾಸಿಗಳು ಶೇಕಡ ತೊಂಬತ್ತರಷ್ಟು ಕನ್ನಡದ ಪುಸ್ತಕಗಳೇ ಆಗೋದಾದ್ರೆ ನಾನು ರಾಮಕೃಷ್ಣ ಆಶ್ರಮದ ಬಗ್ಗೆ ಮಾತ್ರ ಹೇಳಿದೆ ಇಲ್ಲಿ ನಡೀತಾ ಇರತಕ್ಕಂಥ ಪುಸ್ತಕದ ಹಬ್ಬ ಇದು ಸಾಹಿತ್ಯ ಯಜ್ಞ ಒಂದು ತಿಂಗಳ ಕಾಲ ನಡೆಯುತ್ತೆ ಡಿಸೆಂಬರ್ ಒಂದರವರೆಗೂ ಇದೆ ಕೊಳ್ಳುವ ಜನ ಇದ್ದೇ ಇದ್ದಾರೆ ಆಸಕ್ತರು ಬಂದೇ ಬಂದಿದ್ದಾರೆ ಜೇನು ನೋಣುಗಳು ಬರುತ್ತವೆ ಮಕರಂದ ಬೇಕು ಅಂದ್ರೆ ಜೇನು ನೋಣುಗಳು ಬರುತ್ತವೆ ತಿಪ್ಪೆ ಪದಾರ್ಥ ಬೇಕು ಅಂದ್ರೆ ನೋಣಗಳು ಅಲ್ಲಿಗೆ ಹೋಗುತ್ತೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರದು ನೀವು ಯಾವಾಗ ನೊಣ ಮತ್ತು ಜೇನು ನೊಣವನ್ನು ಸಮಾನತೆಯ ತಕ್ಕಡಿಗೆ ಹಾಕಿದ್ರೆ ಸಫರ್ ಆಗ್ತೀರಿ ಇದು ಪ್ರಾಬ್ಲಮ್ ಪ್ರಾಕ್ಟಿಕಲ್ ಪ್ರಾಬ್ಲಮ್ ಇದು ನೊಣವನ್ನು ನೊಣ ಅಂತಲೇ ಪರಿಗಣಿಸಿ ಜೇನು ನುಣವನ್ನ ಜೇನು ನುಣ ಅಂತ ಪರಿಗಣಿಸಿ ಕಾಗೆಯನ್ನ ಕಾಗೆ ಅಂತ ಪರಿಗಣಿಸಿ ಕೋಗಿಲೆಯನ್ನು ಕೋಗಿಲೆ ಅಂತ ಪರಿಗಣಿಸಿ ವಿಜ್ಞಾನ ಹೇಳ್ತೇನೆ ನಾನು ವಿಜ್ಞಾನದ ಪದವೀಧರ ವಿಕಾಸದ ಮೂಲಕ ಕಾಗೆ ಕೋಗಿಲೆ ಹಾಕ್ಬೇಕೆ ಹೊರತು ನೀವು ಅದಕ್ಕೆ ಕೋಗಿಲೆ ಅಂತ ಹಾಕಿದ್ರೆ ವಸಂತ ಕಾಲ ಬಂದಾಗ ಯಾರು ಯಾರು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ ಮನುಷ್ಯನನ್ನ ಸಾಮರ್ಥ್ಯವಂತನನ್ನಾಗಿ ಮಾಡದೇ ಇದ್ರೆ ಅವನಿಗೆ ಎಲ್ಲವನ್ನೂ ಕೂಡ ನೀವು ಉಡುಗೊರೆಯಾಗಿ ಕೊಟ್ಟು ಕೊಟ್ಟ ಉಡುಗೊರೆಯ ಮಹಿಮೆಯನ್ನು ಅವನು ಅರ್ಥ ಮಾಡಿಕೊಳ್ಳದೆ ಇದ್ದರೆ ಅವನು ಅಮೃತವನ್ನು ಕೂಡ ಅದನ್ನು ಬಳಸ್ತಾನೆ ನಿರ್ಲಕ್ಷಿಸ್ತಾನೆ ಈ ನಿಟ್ಟಿನಲ್ಲಿ ನಮ್ಮ ಸಮಾಜ ಬಹಳಷ್ಟು ಸುಧಾರಣೆ ಆಗಬೇಕಾಗಿದೆ ಆರ್ಥಿಕವಾಗಿ ತುಂಬ ಸುಧಾರಣೆ ಆದ್ವಿ ನಾವು ಆದರೆ ಇನ್ಕ್ರೀಸ್ ಆಫ್ ನಾಲೆಡ್ಜ್ ವಿಥೌಟ್ ಇನ್ಕ್ರೀಸ್ ಆಫ್ ವಿಸ್ಡಮ್ ವಿಲ್ ಇನ್ಕ್ರೀಸ್ ಸಾರೋ ಇಡೀ ಪ್ರಪಂಚವನ್ನು ಬಹಳ ಕಾಡ್ತಾ ಇರ್ತಕ್ಕಂಥ ಇಂಥ ಮಾತುಗಳು ನಮ್ಮ ಕಾಣ್ತಾ ಇಲ್ಲ ನಾಲೆಡ್ಜ್ ಇಸ್ ಪವರ್ But knowledge can become power not only for good deeds but also for wicked acts. Increase of knowledge without increase of wisdom will increase the sorrow. Vishwavidyanilegalinda. ಇವತ್ತು ಯಾವುದೇ ರಾಷ್ಟ್ರ ಭಕ್ತಿಯ ಬಗ್ಗೆ ವ್ಯಕ್ತಿತ್ವ ನಿರ್ಮಾಣದ ಬಗ್ಗೆ ನಾವು ನಿರೀಕ್ಷಿಸೋದು ಬಹಳ ತಪ್ಪಾಗುತ್ತೆ ಅನ್ನೋ ಸ್ಥಿತಿಯನ್ನು ನಾವು ಇವತ್ತು ಮುಟ್ಟಿದ್ದೇವೆ ಡಾಕ್ಟರ್ ಶ್ರೀನಿವಾಸ ಬಳ್ಳಿ ಅಂತವರ ಅವರ ನಾನು ಒಂದು ಕಡೆ ಕೊಟ್ಟೆ ಯೂನಿವರ್ಸಿಟಿಗಳಿಂದ ನಿರೀಕ್ಷಿಸಬಾರದು ಅನ್ನೋದನ್ನು ಮತ್ತೊಂದು ಸಂದರ್ಭದಲ್ಲಿ ಹೇಳಿ ಮತ್ತೊಂದು ಮುಖವಾಗಿ ನಿಮ್ಮ ಮುಂದೆ ಇಟ್ಟೆ ಇವತ್ತು ನಮ್ಮ ಮುಂದೆ ಉಳಿದಿರ್ತಕ್ಕಂಥ ಅತ್ಯಂತ ಪರಿಣಾಮಕಾರಿಯಾದ ಒಂದು ಮಾರ್ಗ ನಮ್ಮ ಜನರನ್ನು ನಮ್ಮವರಾಗಿ ಈ ಮೌಲ್ಯಗಳ ಅನುಷ್ಠಾನಕ್ಕೆ ವ್ರತಸಿದ್ಧರಾದ ವ್ರತಧಾರಿಗಳಾದ ನಿಜವಾದ ಅರ್ಥದಲ್ಲಿ ದಿ ರಿಯಲ್ ಕ್ಯಾರಿಯರ್ಸ್ ಆಫ್ ಭಾರತ್ ಕಲ್ಚರ್ ಈ ದೇಶದ ಸಂಸ್ಕೃತಿ ಇದು ಮಾಡಬೇಕು ಅಂತಂದರೆ ನಮ್ಮ ಮಕ್ಕಳಿಗೆ ಸಾಹಿತ್ಯದ ಮೂಲಕವೇ ನಾವು ಮಾಡಬೇಕಾಗಿದೆ ಯಾವುದೇ ಕುಂಟು ನೆಪ ಪುಸ್ತಕ ಓದಲ್ಲ ಕನ್ನಡ ಪುಸ್ತಕ ಓದಲ್ಲ ಇತ್ಯಾದಿಗಳನ್ನು ಹೇಳಬಾರದು ನಾನು ವಿವೇಕಧಾರ ಅದು ವಿಜಯವಾಣಿ ಮತ್ತು ವಿಜಯ ಕರ್ನಾಟಕ ಪತ್ರಿಕೆಗಳಲ್ಲಿ ಕೋವಿಡ್ ಸಂದರ್ಭದಲ್ಲಿ ಸುಮಾರು ನಾಲ್ಕು ವರ್ಷಗಳಲ್ಲಿ ಬರೆದ ಮೂವತ್ತೇಳು ಲೇಖನಗಳ ಗುಚ್ಛ ಇದನ್ನು ಪ್ರಕಟಿಸ್ಬೇಕಾದ್ರೆ ಹಲವಾರು ಜನ ನನಗೆ ಸಲಹೆ ಕೊಟ್ಟಿದ್ರು ಸ್ವಾಮೀಜಿ ದಯವಿಟ್ಟು ಇವತ್ತು ಪುಸ್ತಕ ಅಷ್ಟು ಧೈರ್ಯ ಮಾಡಕ್ಕೆ ಹೋಗಬೇಡಿ ಪುಸ್ತಕ ಅಂದರೆ ಅದರಲ್ಲಿ ಎರಡು ವಿಚಾರ ಇದೆ ಒಂದು ತೂಕದ ಸಾಹಿತ್ಯ ಇನ್ನೊಂದು ಶಾಶ್ವತ ಸಾಹಿತ್ಯ ಅಂತ ಒಂದೋ ಮನೇಲಿ ಉಳ್ಕೊಂಡ್ಬಿಡುತ್ತೆ ಇಲ್ವೋ ತೂಕ ಹಾಕಿ ಮಾರಬೇಕಾಗುತ್ತೆ ಅನ್ನೋ ಪರಿಸ್ಥಿತಿ ಬಹಳ ಬಹಳ ಅದರ ಬಗ್ಗೆ ಅಭಿಪ್ರಾಯಗಳನ್ನು ಕೊಟ್ಟವರಿದ್ರು ನೋಡಿ ಪ್ರಕಟಣೆ ಪೂರ್ವದಲ್ಲಿ ಇನ್ನೂರ ಐವತ್ತು ರೂಪಾಯಿನ ಆ ಪುಸ್ತಕ ವಿವೇಕ ವಿವೇಕಾನಂದರ ವ್ಯಕ್ತಿತ್ವ ಮತ್ತು ಅವರು ಪ್ರತಿಪಾದಿಸಿದ ಹಲವಾರು ಸಲಹೆಗಳ ಹತ್ತಾರು ಮುಖಗಳನ್ನು ಒಳಗೊಂಡಂತಹ ಆ ಮೂವತ್ತೇಳು ಲೇಖನಗಳ ಗುಚ್ಛ ಇನ್ನೂರ ಎಂಬತ್ತು ಪುಟದಲ್ಲಿ ಬಂತು ಪ್ರಕಟಣೆ ಪೂರ್ವದಲ್ಲಿ ಹನ್ನೊಂದು ಸಾವಿರದ ನಾಲ್ಕು ನೂರ ಪ್ರತಿಗಳು ಕಾಯ್ದಿರಿಸಲಾಗಿತ್ತು ಬಾಬು ಕೃಷ್ಣಮೂರ್ತಿಯವರು ಅವರು ಅದಕ್ಕೆ ಸಾಕ್ಷಿಯಾದರು ಲೋಕಾರ್ಪಣಾ ಕಾರ್ಯಕ್ರಮದಲ್ಲಿ ಅವರ ಉಪಸ್ಥಿತಿ ಕೂಡ ಇತ್ತು ಪ್ರೊಫೆಸರ್ ಟಿ ವಿ ವೆಂಕಟಾಚಾರ ಶಾಸ್ತ್ರಿ ಅವರು ಆ ಪುಸ್ತಕವನ್ನು ಲೋಕಾರ್ಪಣೆ ಮಾಡಿದ್ರು ಒಂದು ತಿಂಗಳಲ್ಲಿ ಹದಿನೈದು ಸಹಸ್ರ ಪುಸ್ತಕ ಆಯ್ತು ಅದು ಇಪ್ಪತ್ತೈದು ಸಾವಿರ ಮುಗಿಯೋವರೆಗೂ ನಾನು ಎರಡನೇ ಪುಸ್ತಕ ಕೈ ಹಾಕೋದಿಲ್ಲ ನಾನೊಬ್ಬ ಸನ್ಯಾಸಿ ಇನ್ನು ಯಾವುದೇ ರೀತಿಯಲ್ಲೂ ಕೂಡ ನನ್ನ ದೃಷ್ಟಿಯಲ್ಲಿ ಜನ ನನ್ನನ್ನ ಅನಿವಾರ್ಯವಾಗಿ ಅವಲಂಬಿಸಬೇಕು ಡಿಪೆಂಡೆನ್ಸಿ ಆ ತರದ ಫ್ಯಾಕ್ಟರ್ಸ್ ನನ್ನ ಹತ್ರ ಇಲ್ಲ ಒಂದು ಒಳ್ಳೆ ವಿಚಾರವನ್ನು ಕೊಡೋದು ಬಿಟ್ರೆ ನನ್ನ ಹತ್ರ ಇನ್ಯಾವುದೂ ಇಲ್ಲ ಬಹುಶಃ ಇನ್ಯಾವುದು ಬೇಕಾಗಿಲ್ಲ ಅಂತ ನಾನು ಭಾವಿಸ್ತೇನೆ ಈ ನಿಟ್ಟಿನಲ್ಲಿ ಉತ್ತಮವಾದ ಸಾಹಿತ್ಯವನ್ನ ಮನೆ ಮನೆಗೆ ಮುಟ್ಟಿಸುವಂತಹ ಕಾರ್ಯ ಬಹಳಷ್ಟು ಅದ್ಭುತವಾದ ಕಾರ್ಯ ನಡೀತಾ ಇದೆ ಆದರೆ ಇದು ಇವತ್ತು ನಡೀತಾ ಇರ್ತಕ್ಕಂಥ ಪ್ರಮಾಣ ಸಾಲದು ಪೋಷಕರು ಇದನ್ನ ಮಕ್ಕಳಿಗೆ ಬಾಲ್ಯದಿಂದಲೇ ಈ ಓದುವ ಹವ್ಯಾಸ ಬೆಳೆಸಬೇಕು ಶಿಕ್ಷಕರು ಅಧ್ಯಯನಶೀಲರಾಗಬೇಕು ತಾವು ಓದಿದ ನಾಲ್ಕು ಮಾತುಗಳನ್ನು ಮಕ್ಕಳ ಮುಂದೆ ಹಂಚಿಕೊಂಡು ಧನ್ಯತೆಯನ್ನು ಮೆರಿಬೇಕು ನೋಡಿ ನಮ್ಮ ಸಂಸ್ಕೃತಿಯ ಬಗ್ಗೆ ಪರಂಪರೆಯ ಬಗ್ಗೆ ಹತ್ತಾರು ಹೊರಗಿನ ಜನ ಮಾತನಾಡಿದ್ದನ್ನು ನಾವು ಅಪ್ರಿಷಿಯೇಟ್ ಮಾಡ್ತೇವೆ ಕರತಾಡನ ಮಾಡ್ತೇವೆ ಆದರೆ ಇದು ನಮ್ಮ ಮಕ್ಕಳಲ್ಲಿ ಯಾಕೆ ಪರ್ಕ್ಯುಲೇಟ್ ಆಗ್ತಾ ಇಲ್ಲ ಇಂಜೆಕ್ಟ್ ಆಗ್ತಾ ಇಲ್ಲ ಅದನ್ನು ನಾವು ಹೇಳುವಂತಹ ರೀತಿಯಲ್ಲಿ ಹೇಳ್ತಾ ಇದ್ದೀವ ಅದು ಪರಿಣಾಮಕಾರಿಯಾಗಿ ಕಾಣಬೇಕಾಗಿದೆಯಾ ಯಾವ ರೀತಿಯಲ್ಲಿ ಮಾಡರ್ನ್ ಜನರೇಷನ್ಗೆ ನಾವು ವಿಷಯವನ್ನು ಕೊಡಬೇಕು ಅಂತಕ್ಕಂಥ ಒಂದು ಕಲೆ ಇದೆಲ್ಲವೂ ಕೂಡ ಸಾಂಕ್ರಾಮಿಕದ ಹಾಗೆ ಹರಡಬೇಕಾಗಿದೆ ನೋಡಿ ಪ್ರಪಂಚದಲ್ಲಿ ಹಿಂದೂ ಸನಾತನ ಪರಂಪರೆಯ ಬಗ್ಗೆ ಎಷ್ಟೇ ಅಡ್ಡ ಮಾತು ನಕಾರಾತ್ಮಕವಾದ ಮಾತುಗಳು ಬಂದರೂ ಕೂಡ ಇತಿಹಾಸವನ್ನು ಹೆಕ್ಕಿ ಹೆಕ್ಕಿ ಹತ್ತಾರು ರೀತಿಯಲ್ಲಿ ನಾವು ನಮ್ಮ ತಲೆಮಾರಿಗೆ ಇವತ್ತು ಭಾರತವನ್ನು ಭಾರತವಾಗಿ ಉಳಿಸ್ಕೊಳ್ಳೋದು ಬಹಳ ದೊಡ್ಡ ಕಷ್ಟ ಇದೆ ನೀವು ಬೇಜಾರು ಮಾಡ್ಕೋಬೇಡಿ ಇವತ್ತು ನಿಮ್ಮ ಮಕ್ಕಳನ್ನ ನೀವು ರಫ್ತು ಮಾಡಿದ್ದೀರಲ್ಲ ಹದಿನೈದು ದೇಶಗಳಲ್ಲಿ ಎಂಟು ಸಲ ಓಡಾಡಿದ್ದೇನೆ ಮುಂದಿನ ಜನರೇಷನ್ಗೆ ಶೇಕಡಾ ತೊಂಬತ್ತರಷ್ಟು ನಮ್ಮ ಮಕ್ಕಳು ನಮ್ಮ ಮಕ್ಕಳಾಗಿ ಉಳಿಯೋದಿಲ್ಲ ನೆನಪಿಟ್ಕೊಡಿ ಇಲ್ಲಿ ನೀವು ದೊಡ್ಡ ದೊಡ್ಡ ಚೌಲ್ಟ್ರಿಗಳಲ್ಲಿ ಉಪನಯನ ಮಾಡಿ ಕಳಿಸಿದ್ರಿ ಪಂಚಪಾತ್ರೆ ಉದ್ರಾಣೆ ಕಣ್ಮರೆಯಾಯಿತು ಇಲ್ಲ ನಿಮ್ಮ ವೈಭವ ನೋಡಿದ್ವಿ ನಾವಷ್ಟು ಇವತ್ತು ನಮ್ಮ ಮಕ್ಕಳಿಗೆ ಭಾರತೀಯ ಯಾವ ವಿಚಾರವೂ ಮಾತೃದೇವೋಭವ ಪಿತೃದೇವೋಭವ ಮೊದಲುಗೊಂಡು ಯಾವ ಕಮಿಟ್ಮೆಂಟೂ ಇಲ್ಲ ಲಾವಿಶ್ ಲೈಫ್ ಮೆಟೀರಿಯಲಿಸ್ಟಿಕ್ ಲೈಫ್ ಸೆನ್ಶುವಲ್ ಲೈಫ್ ಬಹಳ ಇಷ್ಟ ಅವ್ರಿಗೆ ಇದಕ್ಕೆ ಕಾರಣ ಬಾಲ್ಯದಿಂದಲೂ ಅವ್ರಿಗೆ ಇದು ಸಿಗಲಿಲ್ಲ ಒಳ್ಳೆ ವಿಚಾರಗಳ ದೃಷ್ಟಿಕೋನದಲ್ಲಿ ನೀವು ಏನು ಹೇಳಿದ್ರೂ ಕೂಡ ನಾನು ನನ್ನ ಕಣ್ಣಾರೆ ನೋಡಿರೋದನ್ನ ಶೇಕಡ ತೊಂಬತ್ತರಷ್ಟು ನಮ್ಮ ಇವತ್ತಿನ ಜನರೇಷನ್ ಹೊರರಾಷ್ಟ್ರಗಳಿಗೆ ಹೋಗಿರೋರು ನೆಕ್ಸ್ಟ್ ಜನರೇಷನ್ ಅಪ್ಪಿತಪ್ಪಿ ನಿಮ್ಮ ಹಿರಿಯರು ಮಾಡಿದ ಪುಣ್ಯದಿಂದ ಅವರು ಹಿಂದೂಗಳಾಗಿ ಉಳಿಬಹುದು ಆದರೆ ನೆಕ್ಸ್ಟ್ ಜನ್ರೇಷನ್ ಐ ಡೌಟ್ ಐ ಚಾಲೆಂಜ್ ಯು ನೈಂಟಿ ಪರ್ಸೆಂಟ್ ಆಫ್ ಅವರ್ ಪಾಪ್ಯುಲೇಷನ್ ವಿಲ್ ನೋ ಮೋರ್ ಬಿ ಹಿಂದೂಸ್ ಇನ್ ದ ಟ್ರೂಯೆಸ್ಟ್ ಸೆನ್ಸ್ ನಾವು ಹೇಳ್ಕೊಳ್ತೀವಿ ಪಾಶ್ಚಾತ್ಯರು ಹಿಂದೂ ಧರ್ಮದ ಬಗ್ಗೆ ಬಹಳ ಆಸಕ್ತಿ ತೋರಿಸ್ತಾ ಇದ್ದಾರೆ ಗೌರವ ತೋರಿಸ್ತಾ ಇದ್ದಾರೆ ಪುಸ್ತಕಗಳನ್ನು ಕೊಳ್ತಾ ಇದ್ದಾರೆ ಓದನ್ನು ಶುರು ಮಾಡಿದ್ದಾರೆ ಇದೆಲ್ಲವೂ ಕೂಡ ಮೈಕ್ರೋಸ್ಕೋಪಿಕ್ ಮೈನಾರಿಟಿ ನಮ್ಮವರೇ ನಮ್ಮವರಾಗಿ ಉಳಿಲಿಲ್ಲ ನೀವು ಇನ್ನೊಬ್ಬರನ್ನ ಬಾರೋ ಮಾಡೋ ವಿಷಯದಲ್ಲಿ ಅದೇನು ಉತ್ಸಾಹ ಇದೆಯೋ ನನಗಂತೂ ಅರ್ಥ ಆಗ್ತಿಲ್ಲ ನಾನು ಫೋರ್ತ್ ವರ್ಲ್ಡ್ ಪಾರ್ಲಿಮೆಂಟ್ ಆಫ್ ರಿಲಿಜನ್ಸ್ನ ಭಾರತ ರೆಪ್ರೆಸೆಂಟ್ ಮಾಡಿದವನು ಪೋಪ್ ಅವರ ಮುಂದೆ ಅವರ ಪ್ರೀತಿಯ ಮನವಿಗೆ ನಿರ್ಭಯಾನಂದರು ನಾನು ಮತ್ತು ಪರಮಾನಂದ ಜಿಯವರು ಏಳು ಎಂಟು ನಿಮಿಷ ವೇದ ಮಾಡಿದವರು ಇಂಟರ್ನ್ಯಾಷನಲ್ ರಿಲಿಜಿಯಸ್ ಕಾನ್ಫರೆನ್ಸಸ್ಸಿಗೆ ಹೋದವರು ನಾವು ಈ ಕೂಪ ಬಾವಿ ಕಪ್ಪೆಗಳಾಗಿಯೇ ಉಳಿದಿದ್ದೇವೆ ನಮ್ಗೆ ಇಲ್ಲಿಂದ ಆಚೆಗೆ ಏನು ಅಂತ ಗೊತ್ತಿಲ್ಲ ಇದು ಇವತ್ತು ಕರ್ನಾಟಕದಂತಹ ಒಂದು ರಾಜ್ಯದ ಸಮಗ್ರ ಸಂಸ್ಕೃತಿಯನ್ನ ನಾವೇನಾದರೂ ಸ್ಪಷ್ಟವಾಗಿ ಕೊಡಬೇಕು ಅಂತಂದ್ರೆ ಎಷ್ಟೋ ಮೆಟ್ರೋಪಾಲಿಟನ್ ಸಿಟೀಸ್ನ ಮೈನಸ್ ಮಾಡಬೇಕಾಗುತ್ತೆ ಅಲ್ಲಿ ಫ್ಯಾಕ್ಟ್ ಐ ಆಮ್ ಸ್ಪೀಕಿಂಗ್ ಫ್ಯಾಕ್ಟ್ ಆ ನಿಟ್ಟಿನಲ್ಲಿ ಸಾಹಿತ್ಯ ಪ್ರಸರಣ ಕಾಳ್ಗಿಚ್ಚಿನಂತೆ ಹರಡಬೇಕು ಇದು ಬಹಳ ದೊಡ್ಡ ತುರ್ತು ಅಗತ್ಯತೆ ಅನ್ನೋದನ್ನ ಹೇಳ್ತೇನೆ ಆದರೆ ಸಾಕಷ್ಟು ಧನಾತ್ಮಕವಾದ ವಿಚಾರಗಳು ಸಕಾರಾತ್ಮಕವಾದ ವಿಚಾರಗಳು ನಮ್ಮ ಬೆನ್ನಿಗಿವೆ ನೋಡಿ ಬ್ಲೂಮ್ಫೀಲ್ಡ್ ಅಂತಕ್ಕಂಥ ಒಬ್ಬ ದೊಡ್ಡ ಚಿಂತಕ ದ ರಿಲಿಜನ್ ಆಫ್ ವೇದ ಈ ಪುಸ್ತಕದ ಕರ್ತೃ ಅವನು ಹೇಳ್ತಾನೆ ಉಪನಿಷತ್ತುಗಳಲ್ಲಿ ತನ್ನ ಬೇರನ್ನು ಹೊಂದ ಹೊಂದದೇ ಇರುವ ಯಾವುದೇ ಭಾರತೀಯ ತತ್ವ ಶಾಖೆಯೂ ಅವೈದಿಕವಾದ ಬೌದ್ಧ ಧರ್ಮವೂ ಸೇರಿ ಇಲ್ಲವೇ ಇಲ್ಲ ಉಪನಿಷತ್ತುಗಳನ್ನೇ ಮೂಲವಾಗಿಟ್ಟುಕೊಂಡು ಭಾರತದ ಎಲ್ಲ ರೀತಿಯ ತತ್ವ ಶಾಖೆಗಳು ಮೂಡಿ ಬಂದಿದೆ ಎಂಥ ಭರವಸೆಯ ಮಾತಿದು ಇದನ್ನು ಬ್ಲೂಮ್ ಫೀಲ್ಡ್ ಹೇಳ್ತಾರೆ ಬುದ್ಧನ ಅನುಯಾಯಿಗಳು ಇವತ್ತು ಹದಿನಾರು ದೇವರುಗಳನ್ನು ಪೂಜೆ ಮಾಡ್ತಾರೆ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಜ್ಯೂರಿಕ್ ಸಿಟಿಯಲ್ಲಿ ನಾನೊಂದು ಬುದ್ಧ ವಿಹಾರಕ್ಕೆ ಇನ್ ಇನ್ವೈಟ್ ಆಗಿ ಹೋಗಿದ್ದೆ ಹದಿನೈದು ದೇವರುಗಳ ಪೂಜೆ ಮಾಡ್ತಾರೆ ಮೂರ್ತಿ ಪೂಜೆ ಬೇಡ ಅಂದ್ರು ಬೌದ್ಧರು ಬುದ್ಧನೇ ಜಗತ್ತಿನಲ್ಲಿ ದೊಡ್ಡ ಮೂರ್ತಿಯಾದ ಕಂದಹಾರನಲ್ಲಿ ಒಡೆದಾಕಿದ್ರು ಹಿಂಸೆ ಮಾಡಬಾರದು ಅಂದ್ರು ಬೌದ್ಧ ಅನುಯಾಯಿಗಳಲ್ಲಿ ಶೇಕಡ ತೊಂಬತ್ತರಷ್ಟು ಇವತ್ತು ಮಾಂಸಾಹಾರಿಗಳು ಇಂಡಿವಿಜುವಲ್ ಗಾಡ್ ಬೇಡ ಅಂದ್ರು ಬುದ್ಧ ಬಿಕೇಮ್ ಅನ್ ಇಂಡಿವಿಜುವಲ್ ಗಾಡ್ ಈ ರೀತಿಯದು ನೂರು ವಿಚಾರಗಳಿದೆ ಸನಾತನ ಪರಂಪರೆಯ ಇನ್ಸ್ಪಿರೇಷನ್ ಪಡೆಯಿದೆ ಯಾವುದು ಉಳಿದಿದೆ ಹೇಳಿ ಎಷ್ಟು ಚೆನ್ನಾಗಿ ಅವರು ವಿವರಿಸಿದ್ರು ಸನಾತನ ಪರಂಪರೆಯ ಬಗ್ಗೆ ಇಂತಹ ಅದ್ಭುತವಾದ ಪರಂಪರೆ ನೋಡಿ ಇವತ್ತು ನಮ್ಮ ಜನಕ್ಕೆ ನಮ್ಮ ಧರ್ಮ ಗೊತ್ತಿಲ್ಲ ನಮ್ಮ ಆಚರಣೆಗಳ ವೈಚಾರಿಕತೆ ಗೊತ್ತಿಲ್ಲ ಆಮೇಲೆ ಪ್ರತಿಯೊಂದಕ್ಕೂ ಕೂಡ ಈಗ ಒಂದು ಮಾಡ್ರನ್ ಕಾಯಿಲೆ ಅಂತಲೇ ಕರೆಯೋಣ ಅದನ್ನು ಏನದು ಅಂತಂದರೆ ನೀವು ಹೇಳೋದು ವೈಜ್ಞಾನಿಕವಾಗಿ ಸತ್ಯವಾ ಅಯ್ಯೋ ಅಜ್ಞಾನಿಯೇ ನಿನ್ನ ವಿಜ್ಞಾನ ಅಂತಕ್ಕಂಥದ್ದು ಟೈಮ್ ಸ್ಪೇಸ್ ಕಾಸೇಷನ್ ಆಲ್ ಆಲ್ ದಿ ದಿ ಕರಾಲರಿ ಕನ್ಕ್ಲೂಷನ್ಸ್ ದಟ್ ಯು ಕಮ್ ಅಕ್ರಾಸ್ ಇನ್ ಯುವರ್ ಫಿಸಿಕ್ಸ್ ಕೆಮಿಸ್ಟ್ರಿ ಮ್ಯಾಥಮೆಟಿಕ್ಸ್ ಕೆನಾಟ್ ರೀಟೈನ್ ಇಟ್ಸ್ ಟ್ರೂತ್ ಫಾರ್ ಅ ಪೀರಿಯಡ್ ಆಫ್ ಟ್ವೆಂಟಿ ಇಯರ್ಸ್ ಇಯರ್ಸ್ ಟ್ವೆಂಟಿ ಫೈವ್ ಇಪ್ಪತ್ತೈದು ವರ್ಷದ ಮೇಲೆ ಯಾವುದೇ ಭೌತಶಾಸ್ತ್ರದ ಜೀವಶಾಸ್ತ್ರದ ರಸಾಯನಶಾಸ್ತ್ರದ ಸಂಶೋಧನೆ ತನ್ನತನವನ್ನು ಉಳಿಸ್ಕೊಳ್ಳಿಲ್ಲ ನ್ಯೂಟನ್ ಹೇಳಿದ ಅಟಾಮಿಕ್ ಸ್ಟ್ರಕ್ಚರ್ ಅನ್ನ ರೂದರ್ ಪಕ್ಕಕ್ಕಿಟ್ಟ ಬಿಗ್ ಬ್ಯಾಂಗ್ ಥಿಯರಿ ಇವತ್ತು ಏನು ಹೇಳ್ತಾ ಇದೆ ಶಂಕರಾಚಾರ್ಯರ ಅದ್ವೈತ ನೂರಕ್ಕೂ ನೂರಲ್ಲಿ ರಿಫ್ಲೆಕ್ಟ್ ಆಗ್ತಾ ಇದೆ ನೀವು ಏನನ್ನು ವಿಜ್ಞಾನ ಅಂತ ಕರಿತೀರೋ ಇದೆಲ್ಲವೂ ಕೂಡ ಸೆನ್ಸ್ ಪರ್ಸೀವ್ಡ್ ಟ್ರೂತ್ಸ್ ಇಂದ್ರಿಯ ಗ್ರಾಹ್ಯ ಸತ್ಯಗಳು ಆದರೆ ಆಧ್ಯಾತ್ಮ ಇಂದ್ರಿಯಾತೀತವಾದ ಎತ್ತರದ ಸತ್ಯವನ್ನು ಜಗತ್ತಿಗೆ ಕೊಡ್ತು ಇದು ಭಾರತೀಯರಿಗೆ ಗೊತ್ತಿಲ್ಲ ಎಂಥ ಮಾನಸಿಕ ಕಾಯಿಲೆ ಇದೀವಿ ಅಂದ್ರೆ ಇಂದ್ರಿಯಾತೀತ ಸತ್ಯ ಇದೆ ಅನ್ನೋದನ್ನ ಒಪ್ಕೊಳ್ಳು ನಾವು ಸಿದ್ಧರಿಲ್ಲ ಇವತ್ತು ನೋಡಿ ಇಲ್ಲಿ ನಮ್ಗೆ ಅರ್ಥ ಆಗುತ್ತೆ ಖಗೋಳ ಭೌತ ಶಾಸ್ತ್ರಜ್ಞ ಆರ್ಯ ಮಿಲಿಕನ್ ಅಂತಕ್ಕಂಥ ಒಂದು ಮಾತು ಹೇಳಿದ ನೋಡಿ ಎಷ್ಟು ಅದ್ಭುತವಾದ ವಿಚಾರ ನಮ್ಮ ವಿಚಾರ ವ್ಯಾಧಿಗಳು ಅದನ್ನ ಹೇಗೆ ತಿರ್ಚಿದ್ರು ಅನ್ನೋದಕ್ಕೆ ಈ ಮಾತನ್ನು ಮುಂದೆ ಹೇಳ್ತೇನೆ ಸಮಸ್ತ ಮಾನವ ಕಲ್ಯಾಣ ಮತ್ತು ಮಾನವ ಪ್ರಗತಿಯನ್ನು ಹೊತ್ತಿರುವ ಎರಡು ಬೃಹತ್ ಆಧಾರ ಸ್ತಂಭಗಳೆಂದರೆ ಒಂದು ಧರ್ಮ ದೃಷ್ಟಿ ಎರಡು ವಿಜ್ಞಾನ ದೃಷ್ಟಿ ಮನುಷ್ಯನ ಉದ್ಧಾರ ಅಭ್ಯುದಯ ಇದನ್ನು ಸಾಧಿಸೋದಕ್ಕೆ ಧರ್ಮ ದೃಷ್ಟಿ ಮತ್ತು ವಿಜ್ಞಾನ ದೃಷ್ಟಿ ಇದೆರಡು ಆಧಾರ ಸ್ತಂಭಗಳು ಮುಂದುವರ್ಸ ಹೇಳ್ತಾನೆ ಒಂದು ಮತ್ತೊಂಬದನ ಮೇಲೆ ಅವಲಂಬಿತ ಒಂದ್ ಬಿಟ್ಟು ಒಂದಿರಕ್ಕಾಗಲ್ಲ ಇವತ್ತು ನೀವು ಧರ್ಮ ಬೇಡ ವಿಜ್ಞಾನ ಸಾಕು ಅಂದ್ರೆ ಯು ಅರ್ ಹ್ಯಾಂಡಿಕ್ಯಾಪ್ ಯುಆರ್ಟಾರ್ಡೆಡ್ ಮೆಂಟಲಿ ರಿಟಾರ್ಡ್ ಯುಆರ್ ಯುನೈಟೆಡ್ ಶುದ್ಧವಾದ ಸತ್ಯ ಹೇಳಬೇಕು ಅಂದ್ರೆ ಮುಂದುವರೆಸವನು ಹೇಳ್ತಾನೆ ವಿಜ್ಞಾನದ ದೃಷ್ಟಿಯ ಅಭಿವೃದ್ಧಿಗಾಗಿ ವಿಶ್ವವಿದ್ಯಾನಿಲಯಗಳಿದೆ ಸಂಶೋಧನಾ ಕೇಂದ್ರಗಳಿದೆ ಆದರೆ ಅಲ್ಲಿ ನೀವು ಕ್ಯೂ ನಿಂತ್ಕೋಬೇಕು ವೆದರ್ ಯು ಆರ್ ಎಲಿಜಿಬಲ್ ಆರ್ ನಾಟ್ ಅನ್ನೋ ವಿಷಯದಲ್ಲಿ ಆದರೆ ನಿಮ್ಮ ಆಧ್ಯಾತ್ಮಿಕ ಉದ್ಧಾರಕ್ಕೆ ನಿಮ್ಮ ಧಾರ್ಮಿಕ ದೃಷ್ಟಿಯ ಬೆಳವಣಿಗೆಗೆ ಪ್ರತಿಯೊಬ್ಬನಿಗೂ ಅವನವನ ಅಂತರಂಗವೆಂಬ ವಿಶ್ವವಿದ್ಯಾನಿಲಯ ಸದಾ ತೆರೆದಿರುತ್ತದೆ ಭಾರತೀಯ ಚಿಂತನೆ ಇದು ನಮ್ಗೆ ಅರ್ಥನೇ ಆಗ್ತಾ ಇಲ್ಲ ನಮ್ಮ ಅಂತರಂಗದೊಳಗೆ ನಾವು ಪ್ರವೇಶ ಮಾಡೋದಕ್ಕೆ ಯಾರೋ ನಮ್ಮನ್ನು ತಾಡದರು ನಮಗೆ ಅವಕಾಶ ಇರಲಿಲ್ಲ ನಾವು ಅವಕಾಶ ವಂಚಿತರು ಈಗಂತೂ ನೋಡಬೇಕು ನೀವು ಯಾವುದೇ ಕಾರ್ಯಕ್ರಮ ಆದರೆ ಪ್ರಾದೇಶಿಕ ಅಸಮಾನತೆ ಆಗಬಾರ್ದಂತೆ ಅಧ್ಯಕ್ಷನ ರೀ ಬುದ್ಧಿವಂತರನ್ನು ಸ್ವಲ್ಪ ಕೂರಿಸಿ ವೇದಿಕೆ ಮೇಲೆ ಸಾಮಾನ್ಯರಿಗೆ ಬುದ್ಧಿ ಹೇಳಿಸ್ಬೇಕ್ರಿ ಯಾವಾಗ ನೀವು ಪ್ರಜ್ಞಾವಂತನ ಕೆಳಗೆ ತಳೀತೀರೋ ಸಾಮಾನ್ಯರು ಸರ್ವೇ ಸಾಮಾನ್ಯರಾಗಿ ಹೋಗ್ತಾರೆ ಸಾಮಾನ್ಯನಿಗೆ ಇನ್ಸ್ಪಿರೇಷನ್ ಆಗ್ಬೇಕಾದ್ದು ನಾನು ಬಹಳ ನೇರವಾಗಿ ಒಂದು ಮಾತು ಹೇಳ್ತೇನೆ ಈ ಸಮಾಜಮುಖಿ ಅನ್ನೋ ಶಬ್ದ ನನಗೆ ಬಹಳ ಅಲರ್ಜಿ ನೀವು ಸಮಾಜಮುಖಿ ಆಗ್ಬಾರ್ದು ಆದರ್ಶ ಮುಖಿ ಆಗ್ಬೇಕು ಆದರ್ಶ ಮುಖಿ ಆದಾಗ ಸಮಾಜ ಬದುಕುತ್ತೆ ಸಮಾಜಮುಖಿ ಆದಾಗ ಸಮಾಜ ಇನ್ನೂ ಕೆಳಕ್ ಹೋಗುತ್ತೆ ಸ್ವಾತಂತ್ರ್ಯ ನಂತರ ನಾವು ಕರ್ನಾಟಕದಲ್ಲಿ ನೋಡ್ತಾ ಇಲ್ವಾ ಸ್ವಾವಲಂಬನೆಯಿಂದ ಪರಾವಲಂಬನೆ ಅತ್ತ ನೋಡ್ತಾ ಇದ್ದೀರಿ ನೀವೇ ನೋಡ್ತೀವಿ ಯಾರು ದುಡಿಬೇಕಾಗಿಲ್ಲ ಯಾರು ಬಸ್ ಟಿಕೆಟ್ ತಗೋಬೇಕಾಗಿಲ್ಲ ಕಷ್ಟಪಟ್ಟು ಪರೀಕ್ಷೆ ಪಾಸ್ ಮಾಡಬೇಕಾಗಿಲ್ಲ ಎಲ್ಲ ಪರೀಕ್ಷೆಗಳು ನಕಲು ಎಲ್ಲ ನಕಲು ನಕಲು ಪ್ರಜೆಗಳು ಅಸಲಿ ಶತ್ರುಗಳಿಗಿಂತ ಆಘಾತಕಾರಿಯಾಗಿ ಇವತ್ತು ದೇಶ ಕಾಣ್ತಾ ಇದೆ ಇದು ದೊಡ್ಡ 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 ಆಲೋಚನೆ ಮಾಡಬೇಕಾದಂಥ ವಿಷಯ ಹೀಗಾಗಿ ಆಧ್ಯಾತ್ಮಿಕತೆ ಈ ದೇಶದ ಶಕ್ತಿ ವಿವೇಕಾನಂದರು ಹೇಳಿದ್ರಲ್ಲ ಇದನ್ನ ದಯವಿಟ್ಟು ನಾವು ಅರ್ಥ ಮಾಡಿಕೊಳ್ಬೇಕು ಇನ್ನು ಎರಡು ವಿಷಯ ಮುಂದೆ ಹೇಳಲೇಬೇಕು ಈ ಸಂದರ್ಭದಲ್ಲಿ ನಾವು ಭಾರತೀಯ ಚಕ್ರವರ್ತಿಗಳನ್ನ ಹೇಗೆ ಪರಿಚಯ ಮಾಡ್ಕೊಟ್ವಿ ನಾವು ಭಾರತೀಯ ಋಷಿಗಳನ್ನ ರಾಜಋಷಿಗಳು ಅಂತ ಒಂದು ವಾಕ್ಯದಲ್ಲಿ ಬಿಟ್ವಿ ಆದ್ರೆ ನೋಡಿ ಇತಿಹಾಸಕಾರರು ಹೇಗೆ ಬರೀತಾರೆ ಇತಿಹಾಸಜ್ಞ ಎಸ್ ಎನ್ ಸೇನ್ ತನ್ನ ಪುಸ್ತಕ ದಿ ಮಿಲಿಟರಿ ಸಿಸ್ಟಮ್ ಆಫ್ ಮರಾಠಾಸ್ ಈ ಪುಸ್ತಕದಲ್ಲಿ ಬರೀತಾನೆ ಭಾರತದಲ್ಲಿ ಧಾರ್ಮಿಕ ಅಸಹನೆ ತುಂಬಾ ಅಪರೂಪ ಬಹಳಷ್ಟು ಚಲನಚಿತ್ರ ನಟರು ಈ ವಿಷಯದಲ್ಲಿ ಭಾರತದಲ್ಲಿ ಅಸಹನೆ ಇದೆ ಅಂತ ಹೇಳ್ತಾರೆ ಅವ್ರು ಹೊರಗಡೆ ಹೋಗೋದಕ್ಕೆ ತೊಂದರೆ ಇಲ್ವಲ್ಲ ಈ ದೇಶ ಇಷ್ಟ ಇಲ್ಲದ್ರೆ ಹೋಗ್ಬೋದಲ್ಲ ಹೊರಗಡೆ ಹೋಗಿ ಎಲ್ಲ ಸಂತೋಷವಾಗಿರ್ಬೋದಲ್ಲ ಮ್ಯಾನ್ ಇಸ್ ಅ ಸೋಷಿಯಲ್ ಅನಿಮಲ್ ಇಲ್ಲಿಲ್ಲ ಅಂತ ಪಾಪ ಅವ್ರು ನರಳಬೇಕು ಇದು ಅಂತರಂಗದ ಮಾತು ಶಿವಾಜಿ ಮಹಾರಾಜ ಕಲ್ಪಿಸಿಕೊಂಡಂತಹ ಹಿಂದೂ ಸಾಮ್ರಾಜ್ಯ ಮತ್ತು ಧಾರ್ಮಿಕ ಹಿಂಸೆ ಎರಡೂ ಒಂದೇ ಅಲ್ಲ ಆತ ತನ್ನ ಸೈನ್ಯಕ್ಕೆ ಬಿಜಾಪುರವನ್ನು ಬಿಟ್ಟು ಬಂದ ಏಳುನೂರು ಮುಸ್ಲಿಂ ಪಠಾಣರನ್ನ ಪ್ರೀತಿಯಿಂದ ಸೇರಿಸಿಕೊಂಡ ಶಿವಾಜಿಯ ನೌಕಾಪಡೆಗಳಲ್ಲಿ ಮೂವರು ಪ್ರಮುಖರು ಮುಸಲ್ಮಾನರೇ ಆಗಿದ್ದರು ಶಿವಾಜಿ ಹಿಂದೂ ಸಂತರಾದ ತುಕಾರಾಮ್ ಮತ್ತು ರಾಮದಾಸರನ್ನು ಎಷ್ಟು ಗೌರವದಿಂದ ಕಂಡನೋ ಮುಸ್ಲಿಂ ಸಂತ ಶೇಖ್ ಅಹಮದರನ್ನು ಕೂಡ ಅಷ್ಟೇ ಗೌರವದಿಂದ ಕಂಡ ಮಹಮದೀಯರ ಸಂತರ ಪೂಜಾ ಸ್ಥಳಗಳನ್ನು ಆತ ಬೆಳಗಿದ ನೈವೇದ್ಯಕ್ಕೆ ವ್ಯವಸ್ಥೆ ಮಾಡಿ ಇನಾಮುಗಳನ್ನು ದೊರಕಿಸಿಕೊಟ್ಟ ಬದುಕಿನುದ್ದಕ್ಕೂ ಶಿವಾಜಿ ಮುಸಲ್ಮಾನರ ಪವಿತ್ರ ಗ್ರಂಥಗಳನ್ನು ಗೌರವಿಸುತ್ತಾ ಸಾಗಿದ ಈಗ ಶಿವಾಜಿ ಬಗ್ಗೆ ಮುಕ್ತವಾಗಿ ಮಾತನಾಡೋದಕ್ಕೆ ಇಂಡಿಪೆಂಡೆಂಟ್ ಇಂಡಿಯಾದ ಶಾಲಾ ಕಾಲೇಜುಗಳಲ್ಲಿ ಅವಕಾಶ ಇದೆಯಾ ಈ ಶಿವಾಜಿ ಇವತ್ತು ಯಾವ ರೀತಿ ಚಿತ್ರಿತರಾಗಿದ್ದಾರೆ ಇದನ್ನು ಬರೆದದ್ದು ಇತಿಹಾಸಕಾರರು ನಮ್ಮ ಇತಿಹಾಸಕಾರರು ಪ್ರೀ ಇಂಡಿಪೆಂಡೆಂಟ್ ಡೇಸ್ನಲ್ಲಿ ಹಲವಾರು ವಿಚಾರಗಳನ್ನು ದಾಖಲಿಸಿದರು ಇದು ನಮ್ಮ ಮಕ್ಕಳಿಗೆ ಗೊತ್ತೇ ಇಲ್ಲ ಶಿವಾಜಿಯನ್ನು ಕುರಿತು ಅತ್ಯಂತ ನಿಂದಾತ್ಮಕವಾದ ವಿಶೇಷಗಳನ್ನು ಬಳಸಿಕೊಂಡು ಆನಂದ ಪಡ್ತಾ ಇದ್ದಂತಹ ಕಫಿ ಖಾನ್ ಆತನ ಅಭಿಪ್ರಾಯವನ್ನ ಇಲಿಯಟ್ ಅಂಡ್ ಡ್ಯಾನ್ಸನ್ ಅವರು ಹಿಸ್ಟ್ರಿ ಆಫ್ ಇಂಡಿಯಾ ಅನ್ನೋ ಪುಸ್ತಕದ ಎರಡನೇ ಸಂಪುಟದ ಇನ್ನೂರ ಐವತ್ನಾಲ್ಕನೇ ಪುಟದಲ್ಲಿ ದಾಖಲಿಸ್ತಾರೆ ನೋಡಿ ಎಷ್ಟು ಚೆನ್ನಾಗಿ ಬರೀತಾರೆ ಅವರು ತನ್ನ ಅನುಯಾಯಿಗಳು ಲೂಟಿ ಹೊಡೆಯುವಾಗ ಶಿವಾಜಿ ನಿಯಮವೊಂದನ್ನು ಮಾಡಿದ್ದ ಅವರು ಮಸೀದಿಯಾಗಲಿ ಪವಿತ್ರ ಗ್ರಂಥವಾಗಲಿ ಯಾವುದೇ ಸ್ತ್ರೀಯರಿಗಾಗಲಿ ಅಪಾಯ ಉಂಟು ಮಾಡಬಾರದು ತನ್ನ ಕೈಗೆ ಸಿಕ್ತ ಪವಿತ್ರ ಖುರಾನಿನ ಪುಸ್ತಕದ ಪ್ರತಿಯನ್ನು ಆತ ಅತ್ಯಂತ ಗೌರವದಿಂದ ತನ್ನ ಶ್ರದ್ಧಾವಂತ ಮುಸಲ್ಮಾನ ಅನುಯಾಯಿಗೆ ನೀಡ್ತಾ ಇದ್ದ ತನ್ನ ಜನರು ಯಾರಾದರೂ ಹಿಂದೂ ಅಥವಾ ಮುಸ್ಲಿಂ ಮಹಿಳೆಯರನ್ನು ಸೆರೆ ಹಿಡಿದಿದ್ರೆ ಅವರನ್ನು ಕಾಪಾಡುವ ಸ್ನೇಹಿತರು ಯಾರೂ ಇಲ್ಲದಿದ್ದಾಗ ಅವರ ಬಂಧುಗಳು ಬಂದು ಯೋಗ್ಯವಾದ ಬಿಡುಗಡೆಯ ಹಣವನ್ನು ಕೊಟ್ಟು ಬಿಡಿಸಿಕೊಂಡು ಹೋಗುವವರೆಗೂ ತಾನೇ ಅವರ ರಕ್ಷಣೆಯನ್ನು ಎಚ್ಚರಿಕೆಯಿಂದ ಗಮನಿಸುತ್ತಿದ್ದ ಇದು ಶಿವಾಜಿ ಮಹಾರಾಜರ ಒಂದು ಅದ್ಭುತವಾದ ವಿಚಾರ ಬಂಗಾಳದಲ್ಲಿ ಬಹಳ ಖ್ಯಾತರಾದಂತಹ ಕ್ರಾಂತಿಕಾರಿ ಕವಿ ಕಾಜಿ ನಜರುಲ್ ಇಸ್ಲಾಂ ಒಂದು ಕಡೆ ವಿವೇಕಾನಂದರನ್ನು ಕುರಿತು ಬರೀತಾನೆ ನೀವು ನವಭಾರತಕ್ಕೆ ನವವೇದವನ್ನು ತಂದಿರಿ ಮಾನವನಲ್ಲಿ ಅಂತರ್ಗತವಾಗಿರುವ ದೈವತ್ವವನ್ನು ಮಾಳಿಗೆಯ ಮೇಲೆ ನಿಂತು ಸಾರದಿರಿ ಜಾತಿ ಧರ್ಮಗಳ ಭೇದಗಳಿಂದ ಬಂದಿದ್ದ ಕಳಂಕವನ್ನು ತೊಡೆದು ಹಾಕಿದ್ರಿ ಆಲೋಚನೆ ಮಾಡಿ ನೋಡಿ ಆಧ್ಯಾತ್ಮಿಕ ಸಾಧನಾ ಪಯಣದಲ್ಲಿ ಮೂರ್ತಿ ಪೂಜೆ ಅಂತಕ್ಕಂಥದ್ದು ಒಂದು ಪ್ರಾರಂಭಿಕ ಹಂತವೇ ಹೊರತು ಅದೇ ಅಂತಿಮ ಅಲ್ಲ ಮ್ಯಾನ್ ನೆವರ್ ಮೂವ್ಸ್ ಫ್ರಮ್ ಎರರ್ ಟು ಟ್ರೂತ್ ಹಿ ಮೂವ್ಸ್ ಫ್ರಮ್ ಟ್ರೂತ್ ಟು ಟ್ರೂತ್ ಅಫ್ಕೋರ್ಸ್ ಫ್ರಮ್ ಲೋಯರ್ ಟ್ರೂತ್ ಟು ಹೈಯರ್ ಟ್ರೂತ್ ಇದು ವಿವೇಕಾನಂದರ ಮಾತು ಮೂರ್ತಿ ಪೂಜೆನೇ ಯಾಕೆ ಬೈಬೇಕು ನಮ್ಮ ಹೆಸರು ಯಾರಾದರೂ ಚೆನ್ನಾಗಿ ಬರೆದು ಬಿಟ್ರೆ ಹ್ಯಾಂಡ್ ರೈಟಿಂಗ್ ನೋಡಿದ ತಕ್ಷಣ ನಮ್ಗೆ ಖುಷಿ ಆಗುತ್ತಲ್ಲ ಯಾಕೆ ಮೂರ್ತಿ ಪೂಜೆ ನೂರು ದೇಶಗಳ ನಡುವೆ ನಮ್ಮ ಫ್ಲಾಗ್ ಎಲ್ಲಾದರೂ ಹಾರ್ತಾ ಇದ್ರೆ ನಮಗೊಂದು ಸಲ್ಯೂಟ್ ಹೊಡಿಬೇಕು ಅನ್ಸುತ್ತಲ್ಲ ಯಾಕೆ ಮೂರ್ತಿ ಪೂಜೆ ಯಾವುದು ಸಾಂತವೋ ಅದು ಮೂರ್ತಿ ಪೂಜೆ ಸಾಂತತೆಯಿಂದ ಅನಂತತೆಯ ಕಡೆಗೆ ಹೋಗೋದೆ ನಿಜವಾದ ಅರ್ಥದಲ್ಲಿ ಸ್ಪಿರಿಚುವಲ್ ಎವಲ್ಯೂಷನ್ ಇದನ್ನ ನಾವು ಅರ್ಥ ಮಾಡಿಕೊಳ್ಳಿಲ್ವಲ್ಲ ಜಾನ್ ಡ್ರೂಟನ್ ಅಂತಕ್ಕಂಥ ಅಮೇರಿಕನ್ ನಾಟಕಕಾರ ಹತ್ತೊಂಬತ್ತನೇ ಶತಮಾನದ ಉತ್ತರಾರ್ಧ ಮತ್ತು ಇಪ್ಪತ್ತನೇ ಶತಮಾನದ ಪ್ರಾರಂಭದಲ್ಲಿ ಜನರ ಮನೋಸ್ಥಿತಿ ಹೇಗಿತ್ತು ಅಂತ ಬರೀತಾನೆ ಏನ್ ಹೇಳ್ತಾನ ಅವನು ಡಾರ್ವಿನ್ ಗ್ರಾವಿಟೇಷನಲ್ ಫೋರ್ಸ್ ಅನ್ನು ಕಂಡು ಹಿಡ್ದ ಭೌತಿಕ ಜಗತ್ತಿನಿಂದ ದೇವರನ್ನು ಉಚ್ಚಾಟಿಸ್ಬಿಟ್ಟ ಎವಲ್ಯೂಷನ್ ಬಂತು ತನ್ಮೂಲಕ ಮನುಷ್ಯನ ಜೀವ ಜಗತ್ತಿನಿಂದ ದೇವರನ್ನು ಉಚ್ಚಾಟಿಸ್ಲಾಯ್ತು ಮಾನಸಿಕ ಸಿಗ್ಮಂಡ್ ಫ್ರಾಯ್ಡ್ ಮಾನಸಿಕ ಜಗತ್ತಿನಿಂದ ದೇವರನ್ನು ಉಚ್ಚಾಟಿಸ್ಬಿಟ್ಟ ಭೌತಿಕ ಜೀವ ಜಗತ್ತು ಮಾನಸಿಕ ಜಗತ್ತಿನಿಂದ ದೇವರನ್ನ ಉಚ್ಚಾಟಿಸ್ ಮೇಲೆ ದೇವರ ಅವಶ್ಯಕತೆ ನಮ್ಗೆ ಇಲ್ಲ ಹೀಗೆ ಹೇಳ್ತಾ ಜಾನ್ ರೂಟನ್ ಅಮೆರಿಕದಲ್ಲಿ ಬಹಳ ದೊಡ್ಡ ಹೆಸರು ಆದ್ರೆ ಒಬ್ಬ ಚಿಂತಕ ಬರೀತಾನೆ ರಾಮಕೃಷ್ಣ ವಿವೇಕಾನಂದರು ಬಂದ ಮೇಲೆ ಅವರು ಎಲ್ಲ ಧರ್ಮಗಳ ತಳಹದಿಯನ್ನು ಸ್ಪಷ್ಟವಾಗಿ ಪರಿಚಯ ಮಾಡಿಕೊಟ್ರು ಜಗತ್ತಿನ ಉಳಿವಿಗೆ ಸನಾತನ ಧರ್ಮದ ಅನಿವಾರ್ಯತೆಯನ್ನು ಮನವರಿಕೆ ಮಾಡಿಕೊಟ್ರು ಡ್ರೂಟನ್ನಿನ ಈ ಪ್ರಿನ್ಸಿಪಲ್ ಸ್ಟ್ರಗಲ್ ಫಾರ್ ಎಕ್ಸಿಸ್ಟೆನ್ಸ್ ಅನ್ನೋದನ್ನು ಸ್ಟ್ರಗಲ್ ಫಾರ್ ಎಕ್ಸ್ಪ್ಯಾನ್ಷನ್ ಅಂತ ತಿದ್ದುಪಡಿ ಮಾಡಿದ್ರು ಅವರು ಗೆದ್ದರು ಸ್ವಾಮಿ ವಿವೇಕಾನಂದರು ಅಮೇರಿಕಕ್ಕೆ ಹೋಗೋದಕ್ಕೆ ಮೊದಲು ಡಾರ್ವಿನ್ ವಾದಿಗಳು ಕಮ್ಯುನಿಸ್ಟ್ ವಾದಿಗಳು ನಾಸ್ತಿಕವಾದಿಗಳನ್ನು ಕಂಡ್ರೆ ಕ್ಯಾಥೋಲಿಕ್ ಧರ್ಮಗುರುಗಳು ಕೂಡ ಹೆದರ್ತಾ ಇದ್ರು ಕೆಥಾಲಿಸಿಟಿ ಅರ್ಥಾತ್ ಧರ್ಮದ ನೈಜ ವಿಚಾರವನ್ನು ವಿವೇಕಾನಂದರು ಪಾಶ್ಚಾತ್ಯ ಜಗತ್ತಿನಲ್ಲಿ ಸಮರ್ಥವಾಗಿ ಪ್ರತಿಪಾದನೆ ಮಾಡದ ಮೇಲೆ ಅಲ್ಲಿನ ಧಾರ್ಮಿಕ ವ್ಯಕ್ತಿಗಳಿಗೂ ಅನಿಸ್ತಂತೆ ಸದ್ಯ ಧರ್ಮ ಸತ್ಯ ಅಂತ ಹೇಳೋ ವ್ಯಕ್ತಿ ಇವನಾದರೂ ಬಂದಲ್ಲ ನಮ್ಮ ದೇಶಕ್ಕೆ ಇವನ ಮಾತಿನಲ್ಲಿ ಧರ್ಮ ಯಾವುದೇ ಆಗಲಿ ಧರ್ಮ ಅನ್ನೋದು ಸತ್ಯ ಅನ್ನೋದನ್ನ ಹೇಳೋ ಮನುಷ್ಯ ಅಮೆರಿಕದ ನೆಲದ ಮೇಲೆ ಬಂದಲ್ಲ ಅಂತ ಹೇಳಿ ಅವರೆಲ್ಲ ಬಹಳ ಸಂತೋಷ ಪಟ್ಟರಂತೆ ಹಿರಂ ಮ್ಯಾಕ್ಸಿಮ್ ಮೆಷಿನ್ ಗಣ್ಣನ್ನು ಕಂಡು ಹಿಡಿದವನು ನಿಕೋಲಾ ಟೆಸ್ಲಾ ಟ್ಯೂಬ್ಲೈಟ್ ಅನ್ನು ಕಂಡು ಹಿಡಿದವನು ಎಂಥೆಂಥ ವಿಜ್ಞಾನಿಗಳು ಫಿಲಾಸಫರ್ಸು ಸೋಷಿಯಲ್ ವರ್ಕರ್ಸು ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟು ಬಿಸ್ನೆಸ್ ಪೀಪಲು ವಿವೇಕಾನಂದರು ಹಿಂದೆ ಬಂದರು ಒಂದು ದಾಖಲೆ ಹೇಳುತ್ತೆ ಈಸ್ ಈಕ್ವಲ್ ಟು ಎಮ್ ಸಿ ಸ್ಕ್ವೇರ್ ಐನ್ಸ್ಟೀನ್ ಅನ್ನ ಫಾರ್ಮುಲಾ ಇದೆಯಲ್ಲ ಇದನ್ನು ಮೂವತ್ತು ವರ್ಷಗಳ ಹಿಂದೆ ವಿವೇಕಾನಂದರು ಅಮೆರಿಕದ ತಮ್ಮ ಕೆಲವು ವಿಜ್ಞಾನಿ ಸ್ನೇಹಿತರೊಂದಿಗೆ ಚರ್ಚೆ ಮಾಡಿದ್ದರು ಅಂತ ಬಹಳ ಗಹನವಾದ ವಿಷಯ ಈ ಪುಸ್ತಕದ ಪ್ರಕಟಣೆಯ ಈ ಸಂದರ್ಭದಲ್ಲಿ ಒಂದು ಇಣುಕು ನೋಟ ನಾವು ನೋಡೋದಕ್ಕೆ ಪ್ರಯತ್ನ ಪಡುವುದಾದರೆ ಅನ್ನೋ ದೃಷ್ಟಿಯಲ್ಲಿ ನಾನು ಹೇಳಿದೆ ಸ್ವಾಮಿ ವಿವೇಕಾನಂದರ ಅಧ್ಯಯನ ಇವತ್ತು ಭಾರತದ ಉಳಿವಿಗೆ ಅನಿವಾರ್ಯ ಆಗಿದೆ ಯಾವುದೋ ಒಂದು ಸಂಕುಚಿತ ಭಾವನೆಯಿಂದ ಆಚೆ ಬರಬೇಕಾಗಿದೆ ನಾವು ವಿವೇಕಾನಂದರನ್ನ ಇವತ್ತು ಪ್ರಪಂಚ ಒಪ್ಕೊಂಡಿದೆ ವಿವೇಕಾನಂದ ಡಿಸ್ಕವರ್ಡ್ ಅಮೇರಿಕನ್ ಸೋಲ್ ಅಂತ ಅಮೇರಿಕನ್ಸ್ ಹೇಳಿದ್ರು ಬಶಾಮ್ ಹೇಳ್ತಾರೆ ವರ್ಲ್ಡ್ ರಿನೌಂಡ್ ಹಿಸ್ಟೋರಿಯನ್ ಹೇಳ್ತಾರೆ ಮುಂದಿನ ಶತಮಾನಗಳು ಹೇಳುತ್ತೆ ಈ ಜಗತ್ತಿನ ಪ್ರಮುಖ ಆರ್ಕಿಟೆಕ್ಟ್ಸ್ ಅಲ್ಲಿ ವಿವೇಕಾನಂದರು ಕೂಡ ಬಹಳ ಪ್ರಮುಖರಾಗುತ್ತಾರೆ

ಅದೇ ಮೆಮೊರಾಂಡಮ್ ಆಫ್ ಅಸೋಸಿಯೇಷನ್ ನಾವು ರೂಪಿಸಿದ್ದೇವೆ ಅಂತ ಒರೋನಾ ಬಕೋವಾ ಅಂತ ಟೂ ತೌಸಂಡ್ ಫೋರ್ಟೀನಲ್ಲಿ ವಿವೇಕಾನಂದರ ನೂರೈವತ್ತನೇ ಜನ್ಮ ವರ್ಷಾಚರಣೆಯಲ್ಲಿ ಇವತ್ತು ಪ್ರಪಂಚದ ಸಮಸ್ಯೆಗಳಿಗೆ ವಿವೇಕಾನಂದರ ಕಡೆ ನಾವು ತಿರುಗಿ ನೋಡಬೇಕಾದ ಅನಿವಾರ್ಯತೆ ಇದೆ ಅಂತ ಬರೀತಾಳೆ ಇದೆಲ್ಲ ಮಾತುಗಳ ಹಿನ್ನೆಲೆಯಲ್ಲಿ ಇಫ್ ಯು ವಾಂಟ್ ಟು ನೋ ಇಂಡಿಯಾ ಸ್ಟಡಿ ವಿವೇಕಾನಂದ ಇದು ವಿಶ್ವಕವಿ ರವೀಂದ್ರನಾಥ್ ಟ್ಯಾಗೂರ್ ಹೇಳಿದಂಥ ಮಾತು ವಿವೇಕಾನಂದರ ಅಧ್ಯಯನ ಭಾರತವನ್ನು ಬಹಳಷ್ಟು ಅಷ್ಟು ವಿಸ್ತೃತವಾದ ರೀತಿಯಲ್ಲಿ ಪರಿಚಯಿಸುತ್ತೇವೆ ಸ್ಪೆಷಲಿ ನಮ್ಮ ಮಕ್ಕಳು ಇದನ್ನು ಓದಬೇಕಾಗತ್ತೆ ಆ ನಿಟ್ಟಿನಲ್ಲಿ ನಮ್ಮ ಸಾಹಿತ್ಯಗಳು ಇಂತಹ ಪ್ರೇಮ್ ಕುಮಾರ್ ಅವರು ಹೇಳಿದ್ರು ಪಾಪ ನೋಡಿ ಭಗತ್ ಸಿಂಗ್ ಅವ್ರನ್ನ ಗುರುತಿಸೋದು ಆಗಿದೆ ಆದರೆ ಇಂತಹ ಪುಣ್ಯಾತ್ಮನನ್ನು ನೂರಲ್ಲಿ ಒಂದು ಜನನೂ ಕೂಡ ಗುರುತಿಸೋಕ್ಕಾಗಲ್ಲ ಯಾಕೆ ಪರಿಚಯ ಮಾಡಿಕೊಟ್ಟಿಲ್ವಲ್ಲ ನಾವು ನಮ್ಮ ಸಂಸಾರದಲ್ಲೇ ನಮ್ಮ ಸಂಬಂಧಿಗಳಲ್ಲೇ ನಮ್ಮ ಅಪ್ಪನ ಕಡೆ ಇವರೆಲ್ಲರೂ ಅಂಕಲ್ಗಳೇ ಅವನು ಹೆಣ್ತು ಆಂಟಿ ನಮಗೀಗ ಎ ಯು ಆಂಟಿ ಟಿ ಆಂಟಿನೋ ಆಂಟಿನೋ ಗೊತ್ತಿಲ್ಲ ನಿಮಗೆ ಅರ್ಥ ಆಯಿತು ಆ ಮಟ್ಟಕ್ಕೆ ಸಂಬಂಧಗಳೇ ಕುಸಿದಾಗ ನಮ್ಮ ನಮ್ಮ ಸಂಬಂಧಗಳೇ ಆ ಮಟ್ಟಕ್ಕೆ ಕೊಸಿದಾಗ ಇನ್ನು ನಾವು ರವೀಂದ್ರನಾಥ್ ಟಾಗೂರ್ರ ಮಾತು ಹೇಳಿ ನಾನು ಮಾತು ಮುಗಿಸ್ತೇನೆ ತನ್ನ ಮತ್ತು ತಾನು ಬದುಕಿರೋ ಪ್ರಪಂಚಕ್ಕೆ ಸಂಬಂಧ ಇದೆ ಅನ್ನೋದನ್ನು ತಿಳಿದು ಮನುಷ್ಯ ಬದುಕದೇ ಇದ್ದರೆ ತನ್ನ ಮನೆಯಲ್ಲೇ ಅವನು ಅಪರಿಚಿತನಾಗ್ತಾನೆ ನಿರಾಶ್ರಿತನಾಗ್ತಾನೆ ಇವತ್ತು ನಿಮಗೆ ಮ್ಯಾನ್ ಟು ಮೂನ್ ಕಮ್ಯುನಿಕೇಷನ್ ಬೆಳೆದಿದೆ ಮ್ಯಾನ್ ಟು ಮ್ಯಾನ್ ಕಮ್ಯುನಿಕೇಶನ್ ಸಾವಿನ ಅಂಚಿನಲ್ಲಿದೆ ಮನುಷ್ಯ ಮನುಷ್ಯನ ಸಂಬಂಧ ನಾನು ನಿಮ್ಮನ್ನು ಯಾಕೆ ಪ್ರೀತಿಸ್ತೀನಿ ನಾನು ಆ ಮಹಾತ್ಮನನ್ನು ಯಾಕೆ ಪ್ರೀತಿಸ್ತೀನಿ ನಾನು ದೇವರನ್ನು ಯಾಕೆ ದೇವ್ರ ಇಟ್ಕೊಳ್ತೀನಿ ನಮಗೆ ಕ್ಲಾರಿಫಿಕೇಷನ್ ಇರಲಿ ನಮ್ಮ ಪಾದರಕ್ಷೆಯನ್ನು ಮನೆ ಬಾಗ್ಲಲ್ಲಿ ಆಚೆ ಬಿಡ್ತೀವಿ ಆದರೆ ಪೂಜ್ಯರ ಪಾದಕೆಗಳನ್ನು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡ್ತೀವಿ ಈ ಡಿಫ್ರೆನ್ಸ್ ಗೊತ್ತಿರಲಿ ಅದು ಪಾದಕೆಯೇ ಆದರೆ ಪೂಜ್ಯತೆ ಯಾಕೆ ಕೊಡ್ತೇವೆ ಯಾಕೆ ಕೊಡ್ತೇವೆ ಇದೊಂದು ದೊಡ್ಡ ಗಹನವಾದ ವಿಚಾರ ಆಗುತ್ತೆ ಈ ವಿಚಾರಗಳಲ್ಲಿ ನಾವು ನಮ್ಮ ದೇಶವನ್ನು ಕಟ್ಟಬೇಕು ವಿವೇಕಾನಂದರು ಹೇಳಿದಂಥ ಕಡೆ ಮಾತು ಇಂಗ್ಲೆಂಡ್ ರಾಜಕೀಯದಿಂದ ಧರ್ಮವನ್ನು ಡಿಫೈನ್ ಮಾಡ್ತಾ ಇದೆ ಅಮೇರಿಕಾ ಸೋಷಿಯಲ್ ಆಕ್ಟಿವಿಟೀಸ್ ಮೂಲಕ ಧರ್ಮವನ್ನು ಡಿಫೈನ್ ಮಾಡ್ತಾ ಇದೆ ಭಾರತೀಯರೇ ನೀವು ಆ ತಪ್ಪು ಮಾಡಬೇಡಿ ನೀವು ಧರ್ಮದ ಮೂಲಕವೇ ರಾಜಕೀಯವನ್ನು ಡಿಫೈನ್ ಮಾಡಿ ಸಮಾಜ ಸೇವೆಯನ್ನು ಡಿಫೈನ್ ಮಾಡಿ ವಾಣಿಜ್ಯವನ್ನು ಡಿಫೈನ್ ಮಾಡಿ ಭಾರತ ಧರ್ಮವನ್ನು ಮರೆತರೆ ಇನ್ನು ಮೂರು ತಲೆಮಾರುಗಳಲ್ಲಿ ಭಾರತ ನಾಶವಾಗುತ್ತದೆ ಕಡೆಗೆ ಇನ್ನೂ ಒಂದು ಎಚ್ಚರಿಕೆ ಹೇಳಿದರು ಭಾರತ ಬದುಕಿದ್ರೆ ಜಗತ್ನಲ್ಲಿ ಯಾರೂ ಸಾಯೋದಿಲ್ಲ ಭಾರತ ಸತ್ತರೆ ಜಗತ್ತಿನಲ್ಲಿ ಬೇರೆಯವ್ರಿಗೂ ಉಳಿಗಾರ ಇದೆ ಅಂತ ಅಂದ್ಕೊಂಡಿದ್ದೀರೇನೋ ಅಂದರು ವಿವೇಕಾನಂದರು ಈ ನಿಟ್ಟಿನಲ್ಲಿ ನಮ್ಮ ಆಲೋಚನೆ ಸ್ವಲ್ಪ ಪ್ರಚೋದಿತವಾಗಲಿ ಈ ನಿಟ್ಟಿನಲ್ಲಿ ನಮ್ಮ ಇವತ್ತಿನ ಒಂದು ಪುಟ್ಟ ಪ್ರಯತ್ನ ಗಂಗೋತ್ರಿಯ ಆದರೂ ಕೂಡ ಭವಿಷ್ಯದ ನಮ್ಮ ತಲೆಮಾರುಗಳಿಗೆ ಅದು ಮಹಾ ಗಂಗೆ ಆಗುತ್ತೆ ಅದರಲ್ಲಿ ಯಾವ ಅನುಮಾನವೂ ಬೇಡ ಅಂತ ಹೇಳಿ ಸಂಕಲ್ಪ ಶುದ್ಧಿಯಂತೆ ಸಂಕಲ್ಪ ಸಿದ್ಧಿಸುತ್ತೆ ಅನ್ನೋ ಮಾತನ್ನು ನಂಬಿ ಕಾರ್ಯಪ್ರವೃತ್ತರಾಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ ನಮಸ್ಕಾರ